ಸಂಗೀತಕ್ಕೆ ಜಾತಿ, ಮತ, ದೇಶ, ಭಾಷೆ, ಗಡಿಗಳ ಹಂಗಿಲ್ಲ. ಭಾರತೀಯ ಜನಪ್ರಿಯ ಸಿನಿಮಾ ನಟ ಧಮೇಂದ್ರ ಅವರು ಶ್ರೀ ಸಾಮಾನ್ಯರ ಒಡನಾಡಿಯಾಗಿದ್ದರು ಎಂದು ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ನಿರ್ದೇಶಕ ಡಾಕ್ಟರ್ ನಾಗರಾಜ್ ವಿ ಭೈರಿ ಅಭಿಪ್ರಾಯಪಟ್ಟರು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಸ್ತೆಯಲ್ಲಿರುವ ಗೋಲ್ಡ್ ಜಿಮ್ ಆಡಿಟೋರಿಯಂನಲ್ಲಿ ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ, ಗೋಲ್ಡ್ ಜಿಮ್ ಮಂಡ್ಯ ಸಹಯೋಗದಲ್ಲಿ ಆಯೋಜಿಸಿದ್ದ ಮೋಹಕ ನಟ ಧಮೇಂದ್ರ ನೆನಪಿನ ಸಂಗೀತ ಸಂಜೆ ಅಗಲಿದ ಬಾಲಿವುಡ್ ನಟನಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಕನ್ನಡದ ವರನಟ ಡಾಕ್ಟರ್ ರಾಜ್ ಅವರ ಸಮಕಾಲೀನ ಜನಪ್ರಿಯ ನಟರಾಗಿದ್ದು, ಕನ್ನಡ ಸಿನಿಮಾಗಳಾದ ಗಂಧದ ಗುಡಿ, ತಾಯಿಗೆ ತಕ್ಕ ಮಗ, ಹುಲಿ ಹೆಬ್ಬುಲಿ ಚಿತ್ರಗಳನ್ನು ಹಿಂದಿ ಭಾಷೆಯಲ್ಲಿ ರಿಮೇಕ್ ಮಾಡಿ ನಟಿಸಿದ್ದರು. ತಮ್ಮದೇ ನಿರ್ಮಾಣ ಸಂಸ್ಥೆಯನ್ನು ಕಟ್ಟಿದ್ದರು. ರೆಬಲ್ ಸ್ಟಾರ್ ಅಂಬರೀಶ್ ಅವರೊಂದಿಗೆ ಆಪ್ತ ಒಡನಾಡಿಯಾಗಿದ್ದರು ಎಂದು ಸ್ಮರಿಸಿದರು.
ಯಾಕೆ ಅಂತಂದ್ರೆ ಮಂಡ್ಯ ಅಂತಂದ್ರೆ ರೈತರು ಹೆಚ್ಚಾಗಿರುವಂಥದ್ದು, ಬೆಳೆ ಬೆಳೆಯುವಂಥ ಒಂದು ನಾಡು. ಧರ್ಮೇಂದ್ರ ಅವರು ಯಾವಾಗಲೂ ಕೂಡ ಎಂಥ ಎತ್ತರ ಕೇಳಿದ್ರು ಕೂಡ ನಾನು ರೈತರ ಮಗ, ಮಣ್ಣಿನ ಮಗ ಅಂತ ಹೇಳ್ಕೊತಾ ಇದ್ರು. I am son of farmer, I am son of soil ಅಂತ ಎಲ್ಲ ಕಡೆ ಹೇಳ್ಕೊತಾ ಇದ್ರು. ಯಾಕಂದ್ರೆ ರೈತರ ಹಿನ್ನೆಲೆಯಲ್ಲಿ ಬಂದವರು ಒಬ್ರು ಪಂಜಾಬಿ ಬಿಕನೇರಿಯಿಂದ ಬಂದು ಇಪ್ಪತ್ಮೂರನೇ ವಯಸ್ಸು ವಯಸ್ಸಿಗೆ ಒಂದು ಪ್ರತಿಭಾಶಾಲಿ ಟ್ಯಾಲೆಂಟೆಡ್ ಹೀರೋ ಅಂತೇಳಿ ಫಿಲ್ಮ್ಫೇರ್ ಅವಾರ್ಡ್ ತೆಗೆದುಕೊಂಡ ತಕ್ಷಣ ಅವರು ಮುಂಬೈಗೆ ಬಂದರು. ಒಂದು ಹೆಚ್ಚು ಕಡಿಮೆ ಒಂದು ಎಂಬತ್ತೊಂಬತ್ತು ವರ್ಷದಲ್ಲಿ ಒಂದು ಮುನ್ನೂರಕ್ಕೂ ಹೆಚ್ಚು ಸಿನಿಮಾ ಮಾಡಿದಂಥವ್ರು. ಬಹಳಷ್ಟು ಘಟನೆಗಳಾಗಿದೆ ಅವರ ಇದರಲ್ಲಿ, ಅವರ ಲೈಫ್ನಲ್ಲಿ. ಎಲ್ಲಾ ತರದ ಏಳು ಬೀಳುಗಳನ್ನ ಕಂಡವರು. ಈ ಶೋಲೆ ಪಿಕ್ಚರ್ ಮಾಡ್ಬೇಕಾದ್ರೆ ಒಂದು ಲೈವ್ ಬುಲೆಟ್ ಬೇರೆ. ಆ ಒಂದು ಈ ರಮೇಶ್ ಸಿಪ್ಪಿ ಅವರಿಗೆ ಈ ಆಕ್ಟಿಂಗ್ ಅಲ್ಲಿ ಕನ್ವಿನ್ಸ್ ಮಾಡೋದು ಕಷ್ಟ. ಒಂದ್ಸರಿ ಎರಡ್ ಸರಿ ಮಾಡೋದು ಒಪ್ಪಲ್ಲ. ಈಗ ಹೇಳ್ತಾ ಇದ್ರಲ್ಲ ಏನೋ ಸುದ್ದಿ, ಆ ಹಾಡನ್ನ ಇಪ್ಪತ್ತೊಂದ್ ದಿನ ಶೂಟಿಂಗ್ ಮಾಡಿದ್ದಾರೆ. ಐದು ನಿಮಿಷದ ಹಾಡನ್ನ ಇಪ್ಪತ್ತೊಂದ್ ದಿನ ಶೂಟಿಂಗ್ ಮಾಡಿದ್ದಾರೆ. ಅದರಲ್ಲೂ ಕೂಡ ಮಾಡಿಸಿ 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 ಎಷ್ಟ್ ಬೇಜಾರಾಗ್ಬಿಟ್ಟಿದ್ದಾರೆ ಅಂದ್ರೆ, ಧರ್ಮೇಂದ್ರ ಒಂದ್ಸರಿ ಈ ಇದನ್ನ ಲೈವ್ ಲೈವ್ ಇದನ್ನೇ ಶೂಟ್ ಮಾಡ್ಬಿಟ್ಟಿದ್ರಂತೆ. ಅದು ನಮ್ಮ ಅಮಿತಾಬ್ ಬಚ್ಚನ್ ಕಿವಿ ದಾಟ್ಕೊಂಡು ಹೋಗಿದ್ರೆ ಸೌಂಡ್ ಕೇಳಿಸ್ತಂತೆ. ಆ ರೀತಿ ಎಲ್ಲ ಆಗಿದೆ ಅಂತ ಇನ್ಸಿಡೆನ್ಸ್. ಲೈಫಲ್ಲಿ ಬಹಳಷ್ಟು ಎಂ ಪಿ ಆಗಿದ್ರು, ಮುನ್ನೂರಕ್ಕೂ ಹೆಚ್ಚು ಚಿತ್ರಗಳನ್ನ ಮಾಡಿದ್ದಾರೆ, ಪದ್ಮಭೂಷಣ ಪ್ರಶಸ್ತಿ ಗೆದ್ದಿದ್ದಾರೆ. ಎಲೆಕ್ಷನ್ ಅಲ್ಲಿ ಕೂಡ ಬಹಳಷ್ಟು ವಿವಾದಗಳಾದ್ರೂ ಕೂಡ ಎಲ್ಲವನ್ನು ಕೂಡ ದಾಟಿ ತೊಂಬತ್ತು ವರ್ಷ ತುಂಬು ಜೀವನ ನಡೆಸಿದಂಥವ್ರು ನಮ್ಮೆಲ್ಲರಿಗೂ ಕೂಡ ಮಾದರಿ. ಇವತ್ತು ಅವ್ರ ಫೋಟೋ ನೋಡ್ತಾ ಇದ್ರೆ ಅವ್ರ ಮಗ ಸನ್ನಿ ಡಿಯೋಲ್ ನೋಡ್ದಂಗೆ ಆಗ್ತಾ ಇದೆ. ಅಂತ ಫೋಟೋ ಎಲ್ಲಿ ಸಿಕ್ತೋ ಗೊತ್ತಿಲ್ಲ, ಅಷ್ಟೊಂದು ಸುಂದರಾಂಗ ಅವರು.
ನಂತರ ಮಾತನಾಡಿದ ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ಅಧ್ಯಕ್ಷ ಪ್ರೊಫೆಸರ್ ಡೇವಿಡ್, ಹಲವು ವರ್ಷಗಳ ಕಾಲ ಬಾಲಿವುಡ್ ಚಿತ್ರರಂಗವನ್ನ ಆಳಿದ ಧರ್ಮೇಂದ್ರ ಅವರು ಹತ್ತೊಂಬತ್ತು ನೂರ ಮೂವತ್ತೈದರ ಡಿ ಎಂಟರಂದು ಪಂಜಾಬ್ನ ಲುಧಿಯಾನದ ಸಣ್ಣ ಹಳ್ಳಿಯಲ್ಲಿ ಜನಿಸಿದ್ರು. ಕಿರಿಯ ವಯಸ್ಸಿನಲ್ಲೇ ಪ್ರಕಾಶ್ ಕೌರ್ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದರು ಎಂದು ಹೇಳಿದರು.
के पास तुम रहते हो, जीवन में भी प्यार।
ಕಾರ್ಯಕ್ರಮದಲ್ಲಿ ಗೋಲ್ಡ್ ಜಿಮ್ ಮುಖ್ಯಸ್ಥೆ ಪ್ರಭಾ, ಚಿತ್ರಕೂಟ ಸಂಸ್ಥೆ ಸಂಸ್ಥಾಪಕ ಅರವಿಂದ್ ಪ್ರಭು, ಅಲಯನ್ಸ್ ಸಂಸ್ಥೆ ಜಿಲ್ಲಾ ರಾಜ್ಯಪಾಲ ಮಾದೇಗೌಡ, ಎರಡನೇ ಉಪ ರಾಜ್ಯಪಾಲ ಚಂದ್ರಶೇಖರ್, ಜಿಲ್ಲಾ ಸಂಪುಟ ಕಾರ್ಯದರ್ಶಿ ರಕ್ಷಿತ್ ರಾಜ್, ಜೈನ್ ಯುವ ಸಂಸ್ಥೆ ಪುಟ್ಟರ್ಮಲ್ಲು ಜೈನ್, ಐಶ್ವರ್ಯ, ಮಂಗಲಾ ಲಂಕೇಶ್ ಮತ್ತಿತರರಿದ್ದರು.